ಸುರಭಿ ಅವರು, ದೇಶಾದ್ಯಂತ ಈಗ ಇದೇ ವಿಚಾರ ಚರ್ಚೆ ಆಗ್ತಾ ಇರೋದು. ಚುನಾವಣಾ ಆಯೋಗ ತನ್ನ ಉದ್ದೇಶಕ್ಕೆ ತಕ್ಕಂತೆ ಕೆಲಸ ಮಾಡ್ತಾ ಇಲ್ಲ.
ಮೊದಲನೇದಾಗಿ ಕಾಂಗ್ರೆಸ್ ವಕ್ತಾರ ಹೇಳಿದಂಥ ಒಂದು ಇಂಪಾರ್ಟೆಂಟ್ ಪಾಯಿಂಟನ್ನು ಅಡ್ರೆಸ್ ಮಾಡಬೇಕಿತ್ತು. ಎಲ್ಲಿಂದ ಬಂತು ಈ 4 ಲಕ್ಷ ಓಟು ಬೆಂಗಳೂರು ರೂರಲ್ ಅಂತ ಹೇಳ್ತೀರಾ? ಬೆಂಗಳೂರಿನಲ್ಲಿ 2011ರಿಂದ 2025ಗೆ 60 ಲ್ಯಾಕ್ ಅಷ್ಟು ಜನ ಜಾಸ್ತಿ ಆಗಿದ್ದಾರೆ, ಗೊತ್ತಾ ನಿಮಗೆ? ಅದು ಇಂಡಿಯಾ ಅರ್ಬನೈಸ್ ಆಗ್ತಾ ಇದೆ, ಸಿಟೀಸಿಗೆ ಬರ್ತಾ ಇದ್ದಾರೆ ಜನ. ಹಾಗಂದ್ರೆ 4 ಲಕ್ಷ ಅಷ್ಟು ಜನ ಪ್ರತಿ ವರ್ಷ ಬಂದಿದ್ದಾರೆ ಬೆಂಗಳೂರಿಗೆ. ಅದೇ ಬೆಂಗಳೂರು ರೂರಲ್ನಲ್ಲಿ ಯಾವ್ದ್ರಲ್ಲಿ ನಾವು
But madam, for your kind information, ಕರ್ನಾಟಕದ 2023ರ ಎಲೆಕ್ಷನಲ್ಲಿ 3.2 ಲಕ್ಷ ಮತದಾರರನ್ನ ಡಿಲೀಟ್ ಮಾಡಲಾಗಿದೆ.
ಜನ, ನಾನು ಹೇಳ್ತಾ ಇರೋದು ಡಿಲೀಷನ್ ಬಗ್ಗೆ.
ಅಲ್ಲ, ಅಂದ್ರೆ ನಾನು ಮತದಾರರ ಬಗ್ಗೆ ಹೇಳ್ತಾ ಇದ್ದೀನಿ.
ತೇಜಸ್ವಿ ಯಾದವ್ ಅವ್ರು ಏನು ಹೇಳಿದ್ರು ಅಂದ್ರೆ, ನಿಮಗೆ ವಿಧಾನಸಭೆ ಚುನಾವಣೆಯಲ್ಲಿ ಯಾಕೆ ಕಳಿಸಿಲ್ಲ ಇವ್ರನ್ನ, ಇವಾಗ ಮಾತ್ರ ಕಳಿಸ್ತಿದ್ದೀರಾ ಅಂದ್ರೆ, ವಿಧಾನಸಭೆ ಅಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಬಿಹಾರದಲ್ಲಿ ಗೆದ್ವಿ ತಾನೆ ನಾವು NDA, ನಾವ್ಯಾಕೆ ನಮ್ಮ ವೋಟರ್ಸನ್ನೇ ಆಚೆ ಹಾಕ್ಬೇಕು ಹಂಗಾದ್ರೆ? ಇದು ನಡೀತಿರೋದು ಮೈಗ್ರೇಷನ್, ಇಲ್ಲಿಗಲ್ ಇಮಿಗ್ರೆಂಟ್ಸ್ ಬಗ್ಗೆ ಇರುವಂತಹ ಒಂದು ದೊಡ್ಡ ಸಮಸ್ಯೆ ಬಗ್ಗೆ. ಹಾಗಾಗಿ ಈ ಒಂದು 22 ವರ್ಷ ಆದ ನಂತರ ಈ ಒಂದು SIR ಅನ್ನು ತಗೊಂಡಿರೋದು, ಇದನ್ನ ನೀವು welcome ಮಾಡಬೇಕು. ನಮ್ಮ ವೋಟರ್ಸನ್ನೇ ನಾವು ಯಾಕೆ ಆಚೆ ಹಾಕ್ತೀವಿ? ನಾವು ಮಾಡ್ತಾ ಇರೋದು ಇದು ವೋಟರ್ ಲಿಸ್ಟ್ ನ ಕ್ಲೆನ್ಸ್ ಮಾಡೋದಕ್ಕೆ. ಅದರಲ್ಲಿ ಯಾವ ವೋಟರ್ ಲಿಸ್ಟ್ ಅಲ್ಲಿ ಮೈಗ್ರೇಟೆಡ್ ಪರ್ಮನೆಂಟ್ಲಿ 28 ಲ್ಯಾಕ್, ಎಷ್ಟು ಬಿಹಾರದಿಂದ ಎಷ್ಟು ಜನ ಆಚೆ ಬರ್ತಾರೆ, ಡೂಪ್ಲಿಕೇಟ್ ಇರೋದು,
Madam, yes, you are exactly correct. ಹೌದು, ಕ್ಲೆನ್ಸ್ ಮಾಡಕ್ ಮಾಡ್ತಾ ಇರೋದು correct, but the timing and the time, ನೀವು ಕೊಟ್ಟಿರುವಂತಹ ಟೈಮ್ ಇದ್ರ ಬಗ್ಗೆ ಅಲ್ಲಿ ಅದು ಪ್ರಾಕ್ಟಿಕಲಿ
ಇದು
25 ಡೇಸ್
ಫೀಸಿಬಲ್ ಇದೆಯಾ ಅನ್ನೋದ್ರ ಬಗ್ಗೆ.
ಕಾನ್ಸ್ಟಿಟ್ಯೂಷನಲಿ ಆರ್ಟಿಕಲ್ 326.
ಯಾಕಂದ್ರೆ ಅಕ್ಟೋಬರ್ ಸೆಪ್ಟೆಂಬರ್ನಲ್ಲಿ ಮೇಡಮ್ ಎಲೆಕ್ಷನ್ ಇರೋದ್ರಿಂದ, ಅಕ್ಟೋಬರ್ ಸೆಪ್ಟೆಂಬರ್ನಲ್ಲಿ ಎಲೆಕ್ಷನ್ಸ್ ಇರೋದ್ರಿಂದ ನೀವು ಕೊಟ್ಟಿರುವಂತಹ ಸಮಯಾವಕಾಶ ತುಂಬಾ ಕಡಿಮೆ ಇದೆ. ಮತ್ತು ನೀವು
ದಾಖಲೆಗಳು
98%, 98%,
ಏನು ದಾಖಲೆಗಳನ್ನ ಕೊಡಿ ಅಂತ ಹೇಳ್ತಾ ಇದ್ದೀರಾ, ಆ ದಾಖಲೆಗಳನ್ನು ಸ್ವತಃ CJI ಹೇಳಿದ್ದಾರೆ. ನೀವು ಹೇಳ್ತಾ ಇರುವಂತ ಚುನಾವಣಾ ಆಯೋಗಕ್ಕೆ ನೀವು ಹೇಳ್ತಾ ಇರುವಂತ ದಾಖಲೆಗಳಲ್ಲಿ ಎರಡು ಕೊಡೋಕ್ಕೂ ನನಗಾಗಲ್ವೇನೋ ಅಂತ ಸ್ವತಃ CJI ಹೇಳಿರೋದು ಇದನ್ನ.
98% ಕವರೇಜ್ ಆಗಿದೆ ಮೇಡಮ್, 98% ಕವರೇಜ್ ಆಗಿದೆ. ಅದು ಪ್ರಾಪರ್ ಆಗಿ ಇದಾಗಿದೆ ಟೈಮ್ ಅಲ್ಲ.
98% ಅಂತಂದ್ರೆ
ನೀವು ಇಲ್ಲಿ ಜಾತಿ ಗಣತಿನ 15 ದಿವಸದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಇಲ್ಲಿ ಮಾಡ್ತಿರುವಂತಹ ಒಂದು ಎಕ್ಸಸೈಸು ಎಲೆಕ್ಷನ್ ಕಮಿಷನ್ ಮುಂದಿಟ್ಟು 98% ಕವರೇಜ್ ಆಗಿದೆ ಅಂದ್ರೆ ಏನು ತಪ್ಪು?
ಮೇಡಮ್, ಮತದಾನ ಪ್ರತಿಯೊಬ್ಬರ ಮೂಲಭೂತ ಹಕ್ಕು.
ಹಕ್ಕು 100%, 100%.
1% is also very important. ಕರ್ನಾಟಕದಲ್ಲಿ 1 and 2% ಜನ
ಬೇರೆಯವ್ರ ಹಕ್ಕನ್ನ ತಗೊಳ್ಳೋದನ್ನು ತಪ್ಪು,
ಒನ್ ವೋಟ್
ಇಡೀ ಕರ್ನಾಟಕದ ವಿಧಾನಸಭೆಯ ಭವಿಷ್ಯ ನಿರ್ಣಯ ಮಾಡ್ತಾರೆ
100%. ಬಟ್ ನೀವು ಇಲ್ಲಿ 98% ಕವರೇಜ್ ಆಗಿರೋದು ಅದು ಬಹಳ ಒಳ್ಳೆ ವಿಷಯ ಅಂತ ಬಹಳ ಜನ ಎಕ್ಸ್ಪರ್ಟ್ಸು ಹೇಳಿರುವಂತದ್ದು.
ಹೇಳಿದ್ದಾರೆ. ಬಟ್ ಸ್ವತಃ madam,
ಒಳ್ಳೆ ವಿಷಯ ಇದು. ಒಬ್ರು ಹಕ್ಕು ಕಿತ್ಕೊಳ್ಬಾರ್ದು, ಒಬ್ರು ಹಕ್ಕನ್ನು ಬೇರೆಯವರು ಚಲಾಯಿಸಬಾರ್ದು.
yes madam,
ಅಲ್ಲಿರುವಂತಹ ಮೈಗ್ರೇಟೆಡ್ ಇರ್ಬೋದು, ಡೂಪ್ಲಿಕೇಟ್ ಇರ್ಬೋದು, ಅನ್ಟ್ರೇಸಬಲ್ ಇರ್ಬೋದು, ಇವ್ರದೆಲ್ಲ ತೆಗ್ದಿರೋದು ಒಳ್ಳೆ ವಿಷಯ. ಇದಕ್ಕೆ ನೀವು ಬಿಹಾರ್ ಎಲೆಕ್ಷನ್ನೇ ಬಾಯ್ಕಾಟ್ ಮಾಡ್ತೀರಾ ಆ ಲೆವೆಲ್ಗೆ ಹೋದ್ರೆ?
ಮೇಡಮ್ 2003 ಪೋಸ್ಟ್ 2003 ವೋಟರ್ಸು ಅವರು ತಮ್ಮ ಒಂದು ದಾಖಲೆಗಳನ್ನು ಕೊಟ್ಟು ಅವರು ಮತ್ತೆ ಇದನ್ನು ಎನ್ರೋಲ್ ಮಾಡ್ಕೋಬೇಕು.
ಎಸ್,
ಸೊ ಈಗ ಎಲೆಕ್ಷನ್ ಕಮಿಷನ್ ಹೇಳ್ತಾ ಇರೋದು 52 ಲಕ್ಷ ಅನ್ಟ್ರೇಸಬಲ್ ಇದ್ದಾರೆ, 18 ಲಕ್ಷ ಮರಣ ಹೊಂದಿದ್ದಾರೆ, 26 ಲಕ್ಷ ಬೇರೆ ಕಡೆಗೆ ಶಿಫ್ಟ್ ಆಗಿದ್ದಾರೆ, 7 ಲಕ್ಷ ಡೂಪ್ಲಿಕೇಟ್ ಇದೆ ಅಂತ. ಇನ್ನೂ ಪಟ್ಟಿ ಬಿಡುಗಡೆ ಮಾಡಿಲ್ಲ, ಅದರಲ್ಲಿ ಯಾರ್ಯಾರ್ದಿದೆ ಯಾರ್ಯಾರ್ದಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿನೂ ಇಲ್ಲ ಮೇಡಮ್. ಹಾಗಾಗಿ ಬಿಹಾರದ ಜನ ಕೇಳ್ತಾ ಇರೋದು, ಕೊಟ್ಟಿರೋ ಟೈಮ್ ಕಡಿಮೆ ಇದೆ ನಮಗೆ ನಮ್ಮ ಒಂದು ಎಲಿಜಿಬಿಲಿಟಿಯನ್ನು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಅಂತ. ನೀವು ಮಾಡ್ತಾ ಇರೋ ಕ್ಲೆನ್ಸಿಂಗ್ ಬಗ್ಗೆ ಯಾರಿಗೂ ಅಲ್ಲಿ ಭಿನ್ನಾಭಿಪ್ರಾಯ ಇಲ್ಲ, the timing ಮತ್ತು ಟೈಮ್ ಕೊಟ್ಟಿರೋದ್ರ ಬಗ್ಗೆ ಭಿನ್ನಾಭಿಪ್ರಾಯ ಇದೆ.
ದಾಖಲೆಗಳು
ಯೂಶುವಲ್ ಆಗಿ ನಾವು ಒಂದು ಎಲೆಕ್ಷನ್ಗೆ ಹೋಗೋಕ್ಕಿಂತ ಮುಂಚೆ ಈ ಎಕ್ಸಸೈಸ್ ನಡೆಯುತ್ತೆ. ಫೈನಲ್ ವೋಟರ್ ಲಿಸ್ಟನ್ನ ಪಬ್ಲಿಷ್ ಮಾಡೋದಿರ್ಬೋದು, ಅದಕ್ಕೆ ಟೈಮ್ ಇರೋವಂಥದ್ದಿರ್ಬೋದು, ಇದೆಲ್ಲಾನು ಇನ್ನೂ ಟೈಮ್ ಇದೆ ಅದನ್ನ ಮಾಡೋದಕ್ಕೆ ಅನ್ನೋದು ನಮ್ಮ ಆರ್ಗ್ಯುಮೆಂಟ್.
ಕರೆಕ್ಟ್, ಬಟ್ ಆದರೂ ಮೇಡಮ್
ಇದನ್ನ ಪೊಲಿಟಿಸೈಸ್ ಮಾಡೋದು ನೆಸೆಸರಿ ಇಲ್ಲ ಅಂತ.
ಸರ್, it's madam, ಮತ ಅನ್ನೋದೇ ಒಂದು ಪೊಲಿಟಿಕಲ್ ಇದು
ಇದು ಬಿಜೆಪಿಗೆ ಅಗ್ರೀಡ್ ಮೇಡಮ್, ಆದ್ರೆ ಇದು ಬಿಜೆಪಿಗೆ ಔಟ್ ರೈಟ್ ಬೆನಿಫಿಟ್ ಆಗಿ ಕಾಣಿಸ್ತಿದೆ ಅಂದ್ರೆ ಕಾಂಗ್ರೆಸ್ ಅವರು ನಾವು ಈ ಎಲೆಕ್ಷನ್ಗೆ ನಿಲ್ಲದೇ ಇಲ್ಲ ಅಂತ ಹೇಳ್ಬೋದು. ಅದು ಹಂಗಂತ ಅಲ್ಲ, ಇದು
ಔಟ್ರೈಟ್ ಬೆನಿಫಿಟ್ ಇದೆ ಅಂತಾನೆ ಎಲೆಕ್ಷನ್ ಕಮಿಷನ್ ಮಾಡ್ತಾ ಇರೋದು ಅಂತ ಅವ್ರು ಹೇಳ್ತಿರೋದು.
ಎಲೆಕ್ಷನ್ ಕಮಿಷನ್ ತಗೊಂಡಿರುವಂತಹ ಇಂಡಿಪೆಂಡೆಂಟ್ ಡಿಸಿಷನ್. ಅದು ಏನೇ ಆದಂತಹ ವಿಷಯ ಇದ್ರೂ ಚರ್ಚೆ ಮಾಡೋದಕ್ಕೆ Election Commission is always open.
All right, okay, fair. Yes, ಇವರು ಯಾರು ನಮ್ಮ ಮಹೇಶ್ ಗೌಡ್ರೆ, ಈಗ ಕರ್ನಾಟಕದಲ್ಲಿ ನಾವು ಚುನಾವಣೆಗೆ ಮತದಾನ ಮಾಡ್ತೀವಲ್ಲ ಸರ್, ಅದರಲ್ಲಿ ಏನೇನು ಕೊಟ್ಟು ಮತದಾನ ಮಾಡ್ಬೋದು ಸರ್?
ಅದಕ್ಕೂ ಮೊದಲೇ
ಏ ಹೇಳಿ ಸರ್, ಅದಕ್ಕೂ ಮೊದಲೇ ಆಮೇಲೆ ಹೇಳಿರಂತೆ.
ಇಲ್ಲ, ಕರ್ನಾಟಕದಲ್ಲಿ ಏನಪ್ಪ ಅಂತ ಹೇಳಿದ್ರೆ ಸುಮಾರು
ಹಾಂ, ಲಾಸ್ಟ್ ಟೈಮ್ ನಾವು 2023ರಲ್ಲಿ ಏನು ಮತದಾನ ಹಾಕಿದ್ವಲ್ಲ ಸರ್, ಏನೇನು ಕೊಟ್ವಿ, ಏನು ದಾಖಲೆ ಕೊಟ್ವಿ?
ಇಲ್ಲ, ಆ ಸಂದರ್ಭದಲ್ಲಿ ನಾನು ಸಹ ನನ್ನ ಊರಲ್ಲಿ ಮತದಾನ ಮಾಡುವಂಥ ಸಂದರ್ಭದಲ್ಲಿ ಏನು ವೋಟರ್ಸ್ ಕಾರ್ಡ್ ಇದೆ ಅಥವಾ DL driving licence ಇದೆ, ಮತ್ತು ಅಥವಾ ರೇಷನ್ ಕಾರ್ಡ್ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಆಧಾರ್ ಕಾರ್ಡ್ಸ್ ಇದೆ, ಮತ್ತು ಈ ದೇಶದ ಕಾನೂನಿನ ಅಡಿಯಲ್ಲಿ ಬರುವಂಥ ಯಾವುದೇ ರಿಪೋರ್ಟ್ಸ್ಗಳನ್ನು, ದಾಖಲಾತಿಗಳನ್ನು ಕೊಟ್ಟರೆ ಅಂತೆ.
ಕರೆಕ್ಟ್ ಅಲ್ವಾ? ಸೊ ಕರೆಕ್ಟ್. ಈಗ ನಮ್ಮ ಒಂದು ನಾವೊಂದು ಪಾಸ್ಪೋರ್ಟ್ ತೊಗೋಬೇಕಂದ್ರೂ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು, ಮತ್ತು ಯಾವುದು SSLC marks card ಕೊಡ್ಬೋದು.
3 madam, SLC marks card,
ಆದರೆ ಈಗ ಬಿಹಾರದಲ್ಲಿ ಏನಾಗಿದೆ ಹೊಸ ರೂಲ್ಸು, ನೀವು 2000 ಪೋಸ್ಟ್ 2023ಯಲ್ಲಿ ನೀವು ಆ್ಯಡ್ ಆನ್ ಆಗಿದ್ದರೆ, ನೀವು ಮತದಾರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಬಂದಿದ್ದರೆ, ನೀವು ಈ ರೇಷನ್ ಕಾರ್ಡಿಂದ ನಾವು ತಗೊಳ್ಳಲ್ಲ, ನಾವು ರೇಷನ್ ಕಾರ್ಡನ್ನು ನಾವು ದಾಖಲೆಯಾಗಿ ಪರಿಗಣಿಸಲ್ಲ.
12 12
ನಿಮ್ಮ ಇನ್ನೊಂದೇನು ಹೇಳಿದ್ರಿ, ಇದು ಆಧಾರ್ ಕಾರ್ಡನ್ನು ನಾವು ಪರಿಗಣಿಸಲ್ಲ.
ಆಧಾರ್ ಕಾರ್ಡನ್ನು ಇಲ್ಲ, ಅದು
ಮತ್ತೆ ಇನ್ನೊಂದು ಯಾವುದು, ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಇನ್ನೊಂದು ಕಾರ್ಡ್ ಯಾವುದು ಅಂದರೆ ಈ ಹಿಂದೆ ಇರೋ ಮತದಾರದ ಚೀಟಿ ಎಪಿಕ್ ಕಾರ್ಡ್ ಏನಿದೆ ಅದನ್ನು ಪರಿಗಣಿಸಲ್ಲ ಅಂತಂದರೆ 11 ಇದಾವೆ ಸರ್.
ಪಾನ್ ಕಾರ್ಡ್.
ನೋಡೋಣ, ನಾಳೆ ನಮಗೂ ಬರ್ಬೋದು
ಇಲ್ಲಿ
birth
ಕರ್ನಾಟಕಕ್ಕೂ.
ಇಲ್ಲ ರಾಧಾ madam,
certificate,
ಏನೇನಂದ್ರೆ ಸರ್, ಮತದಾರರ ಪಟ್ಟಿಯಲ್ಲಿ ಹೆಸರು ನೋಂದಾಯಿಸೋದಕ್ಕೆ 11 ದಾಖಲೆಗಳನ್ನು ಚುನಾವಣಾ ಆಯೋಗ ಕೇಳಿದೆ ಬಿಹಾರದಲ್ಲಿ, ನಾಳೆ ನಿಮಗೂ ಕೇಳ್ಬೋದು. ಜನ್ಮ ದಾಖಲಾತಿ, ಸರ್ಕಾರಿ ದಾಖಲೆಯಿಂದ ಜನ್ಮ ದಿನಾಂಕವನ್ನ ಖಚಿತಪಡಿಸುವ ದಾಖಲೆ.
birth certificate
ಬಹಳಷ್ಟು ಜನ ಅಂದ್ರೆ ನಾವು ಬಿಡಿ, ನಮ್ಮ ತಂದೆ ತಾಯಿಗಳಿಗೆ ಅವ್ರಿಗೆ ಯಾವಾಗ ಹುಟ್ಟಿದೀವಿ ಅಂತ ಡೇಟ್ ಆಫ್ ಬರ್ತೆ ಗೊತ್ತಿಲ್ಲ, ಇನ್ ಸರ್ಟಿಫಿಕೇಟ್ ಎಲ್ಲಿಂದ ತರ್ತಾರೆ? ಉದಾಹರಣೆಗೆ ನೆಕ್ಸ್ಟು ಪಾಸ್ಪೋರ್ಟ್. ಬಿಹಾರದಲ್ಲೇ ಸುಮಾರು 2ರಿಂದ 4% ನಿವಾಸಿಗಳ ಹತ್ರ ಪಾಸ್ಪೋರ್ಟ್ ಇದೆ ಅಂತ ಅಧಿಕೃತ ದಾಖಲೆ ಬಿಹಾರದಲ್ಲೇ. ಇನ್ನೊಂದು ಡ್ರೈವಿಂಗ್ ಲೈಸೆನ್ಸು, ನಂಗೆ ಡ್ರೈವಿಂಗ್ಗೆ ಮಾಡೋಕ್ಕೆ ಬರಲ್ಲ, ನಾನು ಎಲ್ಲಿಂದ ತರಲಿ ಡ್ರೈವಿಂಗ್ ಲೈಸೆನ್ಸು? ಪಂಚಾಯತ್, ನಗರ ಪಾಲಿಕೆ, ತಾಲೂಕಿನಿಂದ ಜಾರಿಯಾದ ಜನನ ಮರಣ ದಾಖಲಾತಿ, ಇದು ಈ ದಾಖಲಾತಿನೇ ಇಲ್ಲ ಅಂದರೆ ಎಲ್ಲಿಂದ ತರಬೇಕು? SSLC ಪ್ರಮಾಣ ಪತ್ರ, SSLC ಓದದೇ ಇರೋರು ಏನು ಮಾಡಬೇಕು?
ಫೇಲ್ ಆದ್ರೆ
ಪ್ಯಾನ್ ಕಾರ್ಡ್, ಮನೆಯಲ್ಲಿ ಗೃಹಿಣಿಯರು ಇರ್ತಾರೆ, ಅವ್ರ ಪ್ಯಾನ್ ಕಾರ್ಡ್ ಅವಶ್ಯಕತೆ ಇರಲ್ಲ, ಅವ್ರೇನು ಮಾಡಬೇಕು? ರಾಷ್ಟ್ರೀಯ ಜನಸಂಖ್ಯಾ ರಿಜಿಸ್ಟರ್ NPR ಸಮೀಕ್ಷೆಯಿಂದ ಜಾರಿಯಾದ ದಾಖಲೆ, ಅದು ಏನಂತಾನೆ ಗೊತ್ತಿಲ್ಲ. ಪಿಂಚಣಿ ದಾಖಲಾತಿ, ಸೊ ಪಿಂಚಣಿ ತಗೊಳ್ದೇ ಇದ್ರೆ ಅವರೆಲ್ಲಿಂದ ದಾಖಲಾತಿ ತರ್ತಾರೆ? ತಡ್ರಿ ಮೇಡಮ್. ಸರ್ಕಾರಿ ಉದ್ಯೋಗಿಗಳಿಗೆ ಜಾರಿಯಾದ ಗುರುತಿನ ದಾಖಲೆ, ಸರ್ಕಾರಿ ಸಾರ್ವಜನಿಕ ಉದ್ಯೋಗಿ ಆಗಿದ್ರೆ ಅಷ್ಟೇ. ವಿವಾಹ ದಾಖಲಾತಿ, ಬಹಳ ಜನ ವಿವಾಹ ರಿಜಿಸ್ಟರ್ ಮಾಡಿಸ್ಕೊಳ್ಳಲ್ಲ, ಮನೆಯಲ್ಲೇ ಸಾಂಪ್ರದಾಯಿಕವಾಗಿ ಮದುವೆ ಮಾಡ್ಕೋತಾರೆ. ಮತ್ತು ವಾಸಸ್ಥಳವನ್ನ ಖಚಿತಪಡಿಸುವ ದಾಖಲೆ. ಸರ್, ಇವೆಲ್ಲಿಂದ ತರದು ಸರ್ ಇಷ್ಟೊಂದು?
ನೋಡಿ,
ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ವೋಟರ್ ಕಾರ್ಡ್ ಇಲ್ಲ,
ಒಂದು ಇರಲ್ಲ ಅಂತ
ಇಲ್ಲ ರಾಧಾ ಮೇಡಮ್, ಏನು ಗೊತ್ತಾ
ಇರಲ್ಲ. ಇದೆ ನೋಡಿ madam,
must and should they should bring this 11
ನೋಡಿ
how do
documents.
Radha madam, ಇಲ್ಲ supreme court Radha
ಅಲ್ಲಲ್ಲ, one of the
ಒಂದು
ನೋಡಿ
11 documents
ಸರ್ ಮೇಡಮ್ ಇರ್ಲಿಕ್ಕಿಲ್ಲ, ಕೆಲವ್ರ ಹತ್ರ
ಯಾವುದೂ ಇಲ್ಲ.
ಇಲ್ಲ
ನಾನು ಅರ್ಥ ಮಾಡ್ಕೊಳ್ತೀನಿ,
ಇರ್ಲಿಕ್ಕಿಲ್ಲ. ರೇಷನ್ ಕಾರ್ಡ್ ಇರುತ್ತೆ, ಇರ್ಲಿಕ್ಕಿಲ್ಲ ಮೇಡಮ್. ರೇಷನ್ ಕಾರ್ಡ್ ಇರ್ಬೋದು, ಪ್ಯಾನ್ ಕಾರ್ಡ್ ಇರ್ಬೋದು, ಬೇರೆ ಕಾರ್ಡ್ ಇದು ಇರ್ಲಿಕ್ಕಿಲ್ಲ,
ಮೇಡಮ್.
ಇಲ್ಲ,
ಪ್ಯಾನ್ ಕಾರ್ಡ್ ಇರ್ಲಿಕ್ಕಿಲ್ಲ,
ನಾನೊಂದು ಪ್ರಶ್ನೆ ಕೇಳ್ಬೋದಾ?
ಇಲ್ಲಿ ಸಮಸ್ಯೆಗೆ ಏನು ಅಂತ ಹೇಳಿದ್ರೆ,
ಇರ್ಲಿಕ್ಕಿಲ್ಲ ಅವರಿಗೆ. ಅಂದ್ರೆ ಮತದಾನದ ಹಕ್ಕಿಂದ ಅವರು
ಇದು ಒಂದು ಔಟ್ಲಯರ್ ಕೇಸ್ ಅಂತ ಹೇಳ್ಬೋದು. ಎಷ್ಟು ಈ 11 ಡಾಕ್ಯುಮೆಂಟ್ಸ್ ಅಲ್ಲೇ ನೀವು ಅದು
ಅದಕ್ಕೆ ಈಗ ಸಮಸ್ಯೆ ಆಗ್ ಮೇಡಮ್.
ಇಲ್ಲ ಈ ಎಲೆಕ್ಷನ್ ನಾನು
ಯಾರು ಯಾವ ವೋಟರ್ಸ್ ಬಂದು ಹೇಳಿದಾರೆ ಅದನ್ನ?
ಏನ್ ಮೇಡಮ್ ಗೊತ್ತಾಗ್ಬೇಕಾ?
ವೋಟ್ Political Party ಹೇಳ್ತಿರೋದು ಇಷ್ಟು ಈ 11.
ಇನ್ನೂ ಬಿಡುಗಡೆ ಮಾಡಿಲ್ಲ ಮತದಾರರ ಪಟ್ಟಿಯನ್ನ. ಯಾಕೆ ಹೇಳ್ತಾ ಇಲ್ಲ ಅಂದ್ರೆ ಮತದಾರರ ಪಟ್ಟಿಯನ್ನ ಇನ್ನೂ ಅಧಿಕೃತ ವೆಬ್ಸೈಟ್ ಹಾಕಿಲ್ಲ, ಅಲ್ಲಿ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ನಮ್ದು ಹೆಸರು ಇದೆಯಾ ಇಲ್ವಾ ಅಂತ.
ಅಗ್ರೀಡ್, ಅದಕ್ಕೆ ಅಡಿಕ್ವೇಟ್ ಟೈಮ್ ಇದೆ.
ಇಲ್ಲ ರಾಧಾ madam
ನಾವಿರೋದು
Adequate time only 1 month. 1 month is not sufficient.
ಜುಲೈಯಲ್ಲಿ.
25 days.
25 days
As per
Yes, Mahesh ಗೌಡ್ರಿಗೆ ಅವಕಾಶ ಕೊಡ್ಬೇಕು.
ನೋಡಿ, ಆರ್ಟಿಕಲ್ 19, 20 ಸಂಪೂರ್ಣವಾಗಿ ಸ್ಟಡಿ ಮಾಡಿದ್ರೆ ಈ ದೇಶದ ಚುನಾವಣೆ ಚಿತ್ರಣದ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಇವತ್ತೇನು ಬಿಹಾರದ ಚುನಾವಣೆಯಲ್ಲಿ ಈ ಥರದಾದಂತಹ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ರಾಷ್ಟ್ರದ ಅನೇಕ ಪಕ್ಷಗಳು ಕಂಪ್ಲೇಂಟನ್ನು ಸುಪ್ರೀಂ ಕೋರ್ಟಲ್ಲಿ ಲಾಡ್ಜ್ ಮಾಡಿದ್ವು.
ಹೌದೌದು.
ಅಂಥ ಸಂದರ್ಭದಲ್ಲಿ SIR ಕುರಿತು ಸುಪ್ರೀಂ ಕೋರ್ಟ್ ಏನು ಮಾಡ್ತು ಅಂತ ಹೇಳಿದ್ರೆ, ಚುನಾವಣಾ ಕಮಿಷನ್ಗೆ ಒಂದು ಅಫಿಡವಿಟ್ ಕೊಡಿ ಅಂತ ಕೇಳ್ತು.
ಹ್ಮ್
ಅವಾಗ ಈಗ ರಾಧಾ ಮೇಡಮ್ ಏನು ಹೇಳಿದ್ದಾರೆ, ಇದೆಲ್ಲ ಅಫಿಡವಿಟ್ ಅನ್ನ ಚುನಾವಣಾ ಆಯೋಗ ಕೊಟ್ಟಿದೆ ಯಾರಿಗೆ?
ಹ್ಮ್ ಹ್ಮ್
ಸುಪ್ರೀಂ ಕೋರ್ಟ್ಗೆ. ಆ ಸಂದರ್ಭದಲ್ಲಿ ಅಲ್ಲಿನ ನ್ಯಾಯಮೂರ್ತಿಗಳಾದಂಥ ಸಂಜಯ್ ಖನ್ನಾ ಇರ್ಬೋದು ಅಥವಾ ದೀಪೇಂದರ್ ದತ್ತಾ ಇರ್ಬೋದು, ಕೂಲಂಕುಷವಾಗಿ ಇದ್ರ ಬಗ್ಗೆ ಚಿಂತನೆಯನ್ನ ಮಾಡಿ ಎರಡೂ ಸೈಡ್ಸ್ ಯಾರು ಕಂಪ್ಲೇಂಟ್ ಮಾಡಿದ್ದಾರೆ ಮತ್ತೆ ಚುನಾವಣಾ ಆಯೋಗ, ಇವೆರಡು ಚುನಾವಣಾ ಕಮಿಷನ್, ಇವೆರಡಕ್ಕೂ ಸಹ ಪ್ರತಿಪಕ್ಷಗಳಿಗೂ ದಾಖಲೆ ಕೇಳ್ತು.
ಹ್ಮ್
ಇವರೂ ಸಹ ಇನ್ನೂ ದಾಖಲೆಗಳನ್ನ ಕೊಟ್ಟಿಲ್ಲ.
ಯಾರು ಕಂಪ್ಲೇಂಟ್ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ ಅಲ್ಲಿ? They are not, ಏನಪ್ಪಾ ಅಂದ್ರೆ ಈಗಾಗಲೇ ದಾಖಲೆನೇ ಕೊಟ್ಟಿಲ್ಲ ಅವರು.
ಯಾಕೆ ಕೊಟ್ಟಿಲ್ಲ ಅಂತಂದ್ರೆ ಇನ್ನು ಚುನಾವಣಾ ಆಯೋಗ ಅಧಿಕೃತ ವೆಬ್ಸೈಟ್ ನಲ್ಲಿ ಯಾರ್ಯಾರ ಹೆಸರು ಬಿಟ್ಟಿದೀವಿ, ಯಾರ್ಯಾರು ವೋಟರ್ ಲಿಸ್ಟ್ ಅಲ್ಲಿ. ಇವಾಗ ನೀವು ಮಹೇಶ್ ಗೌಡ್ರು, ನಿಮ್ದು ವೋಟರ್ ಲಿಸ್ಟ್ ಅಲ್ಲಿ ಹೆಸರು ಇದೆಯಾ ಇಲ್ವಂತ ಹೆಂಗ್ ಗೊತ್ತಾಗುತ್ತೆ?
ಇಲ್ಲಿ ನೋಡಿ,
ಆ ದಾಖಲೆಗಳು ಚುನಾವಣಾ ಆಯೋಗ ವೆಬ್ಸೈಟ್ ಹಾಕ್ದಾಗ ಗೊತ್ತಾಗುತ್ತೆ ನಮ್ದು ಇದೆಯಾ ಇಲ್ವಾ ಅಂತ. ಅಥವಾ ಬೂತ್ ಲೆವೆಲ್ ಕಾರ್ಯಕರ್ತರು ಯಾರ್ಯಾರು ಇರ್ತಾರೆ ಎಲ್ಲಾ ಪಕ್ಷದವರು, ಅವ್ರ ಲಿಸ್ಟ್ ಇಟ್ಕೊಂಡು ನೋಡ್ತಾರೆ ಇದೆಯಾ ಇಲ್ವಾ ಅಂತ, ಅವಾಗ ಗೊತ್ತಾಗುತ್ತೆ ಅವ್ರಿಗೆ.
ನೋಡಿ, ಅದರಲ್ಲಿ ದೃಗ್ವಿಜ್ಞಾನ ಅಂತ ಒಂದಿದೆ.
ನೀವು ಏನದು?
ಅದರಲ್ಲಿ ದೃಗ್ವಿಜ್ಞಾನ ಅಂತ ಕನ್ನಡದಲ್ಲಿ ಏನು EVM Pat ಇದೆ, ಅದರಲ್ಲಿ ದೃಗ್ವಿಜ್ಞಾನದ ಮುಖಾಂತರ ಸ್ಕ್ಯಾನ್ ಮಾಡಿದ್ರೆ ಆ ವೋಟರ್ದು ಸಂಪೂರ್ಣವಾದಂಥ ಮಾಹಿತಿ ಸಿಗುತ್ತೆ.
ಅಯ್ಯಪ್ಪ, ಹಾ,
ಅದಕ್ಕೂ ಮೊದಲೇ ಇಲ್ಲ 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 ನಾನು ಹೇಳ್ಬಿಡ್ತೀನಿ, ಆ ಥರ ಇಲ್ಲ ಇಲ್ಲ ಮತಪತ್ರಗಳು ನಾನು ಹೇಳ್ತೀನಿ, ನಾನು ಸ್ಟಡಿ ಮಾಡಿದ್ದೇನೆ.
ಏ ಗೊತ್ತಿಲ್ದಿರೋ ಭಾಷೆ ಎಲ್ಲ ಮಾತಾಡ್ತೀರಾ ಮಹೇಶ್ ಗೌಡ್ರ. ಹ್ಮ್.
ಜಸ್ಟ್ ಈಗ ನಾನು ಒಂದು ಬರ್ತೀನಿ, ಮತ್ತೆ ಬರ್ತೀನಿ ಮೇಡಮ್.